Hi friends, welcome back to my channel. ಇವತ್ತು ಏನ್ ವಿಡಿಯೋ ಮಾಡ್ತಾ ಇದೀನಿ ಅಂದ್ರೆ, ಕೆಲವೊಂದು ಬ್ಲೌಸಸ್ ಎಲ್ಲ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದೀನಿ, ಎಲ್ಲ ಹೊಸ ಡಿಸೈನ್ಸ್, ಅದಕ್ಕೆ ತೋರ್ಸೋಣ ಅಂತ ಹೇಳಿ ತೋರಿಸ್ತಾ ಇದೀನಿ. ಇನ್ನೊಂದ್ ಏನಂದ್ರೆ, ತುಂಬಾ ದಿನ ಆಯ್ತು ವಿಡಿಯೋ ಮಾಡಿ ವಿಡಿಯೋ ಹಾಕಿರ್ಲಿಲ್ಲ. ಯಾಕಂದ್ರೆ ನಂದು ಕೆಲವೊಂದು ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತು, ಹಂಗಾಗಿ ಮತ್ತೆ ಟೈಮ್ ಕೂಡ ಇರ್ಲಿಲ್ಲ. ಫೋನ್ ನ ಸ್ವಲ್ಪ ನಾನು ದೂರನೇ ಇಟ್ಟಿದ್ದೆ, ಅಂದ್ರೆ ಯಾವ್ದು ವಿಡಿಯೋಸ್ ಮಾಡಿಲ್ಲ ನಾನು. ವಿಡಿಯೋ ಹಾಕಕ್ಕೆ ಟೈಮು ಸಿಗ್ಲಿಲ್ಲ, ಹಂಗಾಗಿ ನಾನು ವಿಡಿಯೋ ಮಾಡಿರ್ಲಿಲ್ಲ ಯಾವ್ದೂನು. ಸಾರಿ ಅದಕ್ಕೆ. ಮತ್ತೆ ಇವಾಗ ಕಂಟಿನ್ಯೂ ಮಾಡ್ತೀನಿ, ಯಾಕಂದ್ರೆ ನನಗೆ ಟೈಮೇ ಸಿಕ್ಕಿರ್ಲಿಲ್ಲ. ಅದು ಟೈಮ್ ಸಿಗ್ಲಿಲ್ಲ ಅಂದ್ರೂನು ಒಂದು ಟೈಮ್ ಸ್ವಲ್ಪ ಟೈಮ್ ಮಾಡ್ಕೊಂಡು ವಿಡಿಯೋ ಹಾಕ್ತಾ ಇದ್ದೆ. ಬಟ್ ನಂದೇ ಕೆಲವೊಂದು ಪರ್ಸನಲ್ ಕೆಲ್ಸಗಳು ತುಂಬಾ ಇತ್ತು, ಹಂಗಾಗಿ ಅದನ್ನೆಲ್ಲ ಮಾಡ್ಬೇಕಿತ್ತು. ಮತ್ತೆ ಊರಿಗೆ ಬೇರೆ ಹೋಗಿದ್ದೆ, ಊರಲ್ಲಿ ಸ್ವಲ್ಪ ಜಮೀನಿಂದು ಕೆಲಸ ಮಾಡ್ಸೋದಿತ್ತು, ಹಂಗಾಗಿ ಅಲ್ಲೂ ಒಂದ್ ಸ್ವಲ್ಪ ಅಲ್ಲೂ ಒಂದೇ ಟೈಮ್ ಹೋಯ್ತು. ಯಾವ್ದಕ್ಕೂ ಸ್ವಲ್ಪ ಅದೇ ಫೋನ್ ಇಂದ ಸ್ವಲ್ಪ ದೂರ ಇದ್ದೆ, ಹಂಗಾಗಿ ಯಾವ್ದೇ ವಿಡಿಯೋ ಹಾಕಕ್ ಆಗಿರ್ಲಿಲ್ಲ. ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೆ ಬನ್ನಿ ಹಾಗಾದ್ರೆ ಇದೊಂದು ಲೆಹೆಂಗಾ ಸ್ಟಿಚ್ ಮಾಡಿದೀನಿ ನೋಡಿ, ಈ ತರ ಸ್ಯಾರಿನಲ್ಲಿ ಸ್ಟಿಚ್ ಮಾಡಿರೋದು ಇದು. ಈ ತರ ಮಾಡಿದೀನಿ ಲೆಹೆಂಗಾ. ಇದಕ್ಕೆ ಒಂದು can can stitch ಮಾಡ್ಬೇಕು ಅಂದ್ರೆ can can separate ಆಗಿ ಸ್ಟಿಚ್ ಮಾಡ್ತೀನಿ. ಯಾಕಂದ್ರೆ ನಾವು ಸಪ್ರೇಟ್ ಆಗಿ ಸ್ಟಿಚ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಇದಕ್ಕೂನು ವೇರ್ ಮಾಡ್ಬೋದು. ಅದೇ ತರ ಇನ್ನೂ ಒಂದು ಬೇರೆ ಅವ್ರ ಲೆಹೆಂಗಾ ಸ್ಟಿಚ್ ಮಾಡಿಸ್ಕೊಂಡಾಗ ಸಪ್ರೇಟ್ ಆಗಿ can can ಹಾಕ್ಸ್ಕೊಳ್ಳೋ ನೆಸೆಸಿಟಿ ಇರಲ್ಲ. ಬೇಕು ಅಂದ್ರೆ ಹಾಕೋಬಹುದು, ಬೇಡ ಅಂದ್ರೆ ಸಪ್ರೇಟ್ ಆಗಿ ಬಿಚ್ಚಿಟ್ಕೋಬಹುದು ಆ ತರ. ಸೊ ಹಾಗಾಗಿ ನಾನು can can separate ಆಗಿ ಸ್ಟಿಚ್ ಮಾಡ್ತೀನಿ. ಇದ್ರದ್ದು ಬ್ಲೌಸ್ ತೋರಿಸ್ತೀನಿ. ಇದ್ರದ್ದು ಬ್ಲೌಸ್ ಬಂದು ಇದು ಬಂದು ಮಿಷಿನ್ ವರ್ಕೇನೆ, ಬಟ್ ಲುಕ್ ನೋಡಿದ್ರೆ ನಿಮ್ಗೆ ಹ್ಯಾಂಡ್ ವರ್ಕ್ ತರಾನೇ ಕಾಣಿಸುತ್ತೆ. ಇದು ಏನಂದ್ರೆ ರಾಲ್ಸನ್ ಮಿಷಿನ್ ಅಲ್ಲಿ ಮಾಡಿರೋದು ವರ್ಕ್, ಓಕೆನಾ. ಇದು ಮಲ್ಟಿ ಕಲರ್ ಥ್ರೆಡ್ ಯೂಸ್ ಮಾಡಿದೀನಿ ನಾನು. ಇದಕ್ಕೆ ಮಲ್ಟಿ ಕಲರ್ ಥ್ರೆಡ್ ಯೂಸ್ ಮಾಡಿ ಮಾಡಿದೀನಿ, ಯಾಕಂದ್ರೆ ಸ್ವಲ್ಪ ಸಿಮಿಲರ್ ಆಗುತ್ತೆ ಬ್ಲೌಸು ಮತ್ತೆ ಸ್ಕರ್ಟು ಎರಡಕ್ಕೂ, ಅಷ್ಟು ಎದ್ದು ಕಾಣಿಸಲ್ಲ ಅಂತ ಹೇಳಿ. ಸ್ಲೀವಿಗೂ ಈ ತರಾನೇ ವರ್ಕ್ ಮಾಡ್ಬಿಟ್ಟು ನಾನು ಇದಕ್ಕೆ ಹಾಕಿರೋದು ಹ್ಯಾಂಡ್ ವರ್ಕ್ ಬರ್ಲಿ ಅಂತ ಸುತ್ತ ಇದು ಚಕ್ರಿ ಅಂತ ಹೇಳ್ತಾರೆ, ನಾನು ಅದನ್ನ ತೋರಿಸ್ತೀನಿ. ಮತ್ತೆ ಇದು ಬಂದು ಸೆಂಟ್ರಲ್ ಬಂದು ಡೈಮಂಡ್ ಸ್ಟೋನ್ಸ್, ನಾನು ಅದನ್ನ ತೋರಿಸ್ತೀನಿ ನಿಮ್ಗೆ ನೋಡಿ. ಆಕ್ಚುಲಿ ಇದು ನಿಮ್ಗೆ ಸಿಗುತ್ತೆ, ಇದು ಮೆಟೀರಿಯಲ್ಸ್ ಶಾಪ್ ಅಲ್ಲೆಲ್ಲ ಸಿಗುತ್ತೆ ಈ ತರದ್ದು ಹಾಕಿ. ಮತ್ತೆ ಇದು ಡೈಮಂಡ್ ಸ್ಟೋನ್ಸ್, ಓಕೆನಾ. ನೋಡಿ ಈ ತರ ಇರುತ್ತೆ ಡೈಮಂಡ್ ಸ್ಟೋನ್. ಇದನ್ನ ಯೂಸ್ ಮಾಡಿದೀನಿ. ಆಕ್ಚುಲಿ ಇದು ಒಂದು 2 ಇಯರ್ಸ್ ಇಂದನೂ ಹಂಗೆ ಇತ್ತು. ನಾನು ಹ್ಯಾಂಡ್ ವರ್ಕ್ ಮಾಡುವಾಗ ತಗೊಂಡ್ಬಂದಿದ್ದು, ಯಾಕಂದ್ರೆ ನಾನು ಹ್ಯಾಂಡ್ ವರ್ಕ್ ಕೂಡ ಮಾಡ್ತೀನಲ್ಲ, ಬಟ್ ಇವಾಗ ಮಾಡ್ತಾ ಇಲ್ಲ, ಯಾಕಂದ್ರೆ ಅಷ್ಟೊಂದು ಟೈಮ್ ಕೂಡ ಇಲ್ಲ ನನಗೆ ಹ್ಯಾಂಡ್ ವರ್ಕ್ ಮಾಡಕ್ಕೆ, ಅಷ್ಟೊಂದು ಪೇಷನ್ಸ್ ಕೂಡ ಇಲ್ಲ. ಯಾಕಂದ್ರೆ ತುಂಬಾ ಟೈಮ್ ತಗೊಳುತ್ತಲ್ವಾ, ನನ್ಗೆ ಅಷ್ಟೊಂದು ಟೈಮ್ ಕೊಡಕ್ ಆಗಲ್ಲ, ಯಾಕಂದ್ರೆ ಮಿಷಿನ್ ವರ್ಕಿಗೆನೆ ಅಷ್ಟು ಟೈಮ್ ಕೊಡಕ್ ಆಗ್ತಿಲ್ಲ.
ಹಾಗಾಗಿ ಹ್ಯಾಂಡ್ ವರ್ಕು ಮಾಡಿಸ್ತೀನಿ. ಯಾಕಂದ್ರೆ ಕೊಡೋದೆಲ್ಲ ಇವಾಗ ಮಾಡ್ಸಿರೋದು ತೋರಿಸ್ತೀನಿ ನಾನು. ಹ್ಯಾಂಡ್ ವರ್ಕು ಕೊಡೋದನ್ನ ನಾನು ಹ್ಯಾಂಡ್ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿ ಕೊಡ್ತೀನಿ, ಓಕೆನಾ? ಇದು ಬಂದು ಬ್ಲೌಸು ಈ ತರ ಬಂದಿದೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ನೋಡಕ್ಕೆ ರಿಯಲ್ ಆಗಿ ನೋಡಕ್ಕಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ನಿಮ್ಗೆ. ಮತ್ತೆ ಇದಕ್ಕೆ ವೇಲ್ ಬಂದ್ಬಿಟ್ಟು ಸಪ್ರೇಟ್ ಆಗಿ ತಗೊಂಡ್ ಬಂದಿದ್ದಾರೆ, ತೋರಿಸ್ತೀನಿ ನೋಡಿ. ಆಕ್ಚುಲಿ ಇದು ವೇಲು ಬಂದ್ಬಿಟ್ಟು ನೋಡಿ ಈ ತರ ಇದೆ. ಸಪ್ರೇಟ್ ಆಗಿ ತಗೋ ಬಂದಿದ್ರು. ಇದಕ್ಕೆ ನಾನು ಈ ತರ ಲೇಸ್ ಅಟ್ಯಾಚ್ ಮಾಡಿದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಇದು ಲೆಹೆಂಗಾದ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ತುಂಬಾ ಕೆಲ್ಸ ಇತ್ತು ನನಗೆ ವರ್ಕ್. ಇವಾಗ ಏನ್ ತೋರಿಸ್ತಾ ಇದೀನಿ, ಈಗ ನಿನ್ನೆ ರೆಡಿ ಮಾಡಿರೋದನ್ನಷ್ಟೇ ತೋರಿಸ್ತಾ ಇದೀನಿ. ಇದಕ್ಕಿಂತ ಮುಂಚೆ ತುಂಬಾ ಬ್ಲೌಸು ವರ್ಕ್ ಮಾಡಿ ಕೊಟ್ಟಿದ್ದೀನಿ, ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ತುಂಬಾ. ಅದ್ಯಾವ್ದನ್ನು ನಾನು ವಿಡಿಯೋ ಆಗ್ಲಿ ಫೋಟೋಸ್ ಆಗ್ಲಿ ತಗೊಂಡಿಲ್ಲ. ಯಾಕಂದ್ರೆ ಅರ್ಧ ಫೋನಿಂದಾನೇ ದೂರ ಇದ್ದೆ. ಏನಂದ್ರೆ ಕೆಲ್ಸಗಳು ಬೇರೆ, ನನ್ ಪರ್ಸನಲ್ ಕೆಲ್ಸಗಳಿತ್ತು ತುಂಬಾ. ನನಗೆ ಅದಕ್ಕೆ ಇದಕ್ಕೆ ಎಲ್ಲ ಟೈಮ್ ಕೊಡಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ದಿನ ಬೇಡ ಅಂತ ಹೇಳಿ ಯಾವುದೇ ವಿಡಿಯೋಸ್ ಕೂಡ ಮಾಡಿಲ್ಲ, ಯಾವುದೇ ಫೋಟೋಸ್ ಕೂಡ ತಗೊಂಡಿಲ್ಲ. ಇನ್ಮೇಲೆ ಮಾಡ್ತೀನಿ, ಓಕೆನಾ? ಮತ್ತೆ ತುಂಬಾ ಜನ ಅದೇ ಕೇಳ್ತಾ ಇದ್ದಾರೆ ಟೈಲರಿಂಗ್ ಕ್ಲಾಸ್ ಬಗ್ಗೆ. ನಾನ್ ಏನ್ ಹೇಳ್ಬೇಕು, ನಂಗೆ ರೀಸನ್ ಹೇಳಕ್ಕೇನೆ ಇಷ್ಟ ಆಗ್ತಿಲ್ಲ. ಸೊ ಹಂಗಾಗಿ ನಾನು ಏನೂ ಹೇಳಕ್ ಆಗ್ತಿಲ್ಲ, ಯಾಕಂದ್ರೆ ಬ್ಯುಸಿ ಇದ್ದೆ ಹಂಗಾಗಿ. ಯಾಕಂದ್ರೆ ನೋಡಿ, ಲಾಸ್ಟ್ ಸಂಡೇ ನಾನು ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಊರಿಗೆ ಹೋಗೋದು ಪ್ಲಾನಿಂಗ್ ಇತ್ತು. ಯಾಕಂದ್ರೆ ಮಳೆನೆಲ್ಲ ನೋಡ್ಕೊಂಡು ಹೋಗ್ಬೇಕಲ್ವಾ, ಮಳೆ ಸ್ವಲ್ಪ ಹದ ಚೆನ್ನಾಗಿದೆ ಜೋಳ ಹಾಕಕ್ಕೆ ಅಂತ ಹೇಳಿ ಸಂಡೇನೆ ಪ್ಲಾನ್ ಮಾಡಿದ್ದು. ಹಂಗಾಗಿ ಅಲ್ಲಿ ಹೋಗ್ಬೇಕಾಯ್ತು. ಹಾಗಾಗಿ ಇದು ಟೈಲರಿಂಗ್ ಕ್ಲಾಸು ಕ್ಯಾನ್ಸಲ್ ಆಯ್ತು. ಈ ಸಂಡೇ ಕಂಪಲ್ಸರಿ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದಕ್ಕೇನೆ ನಾನು ಗ್ಯಾರಂಟಿ ಹೇಳ್ತಿಲ್ಲ ನಿಮ್ಗೆ ಯಾವ್ದಕ್ಕೂ. ನಾಳೆ ನಾಡಿದ್ರಲ್ಲಿ ಇಲ್ಲ, ನಾಳೆನೆ ನಾನು ನಿಮ್ಗೆ ಕನ್ಫರ್ಮ್ ಆಗಿ ಹೇಳ್ತೀನಿ. ಸಂಡೇ ನಿಮ್ಗೆ ಲೈವ್ ಕ್ಲಾಸ್ ಇರುತ್ತೆ, ಯಾವ ಟೈಮು ಏನು ಅಂತ ಹೇಳಿ ಹೇಳ್ತೀನಿ, ಓಕೆನಾ? ಒಂಚೂರು ನನ್ಗೆ ಮತ್ತೆ ಮತ್ತೆ ನನ್ಗೆ ಹೇಳಕ್ ರೀಸನ್ ಹೇಳಕ್ಕೇನೆ ಇಷ್ಟ ಆಗ್ತಿಲ್ಲ. ಅಷ್ಟು ಕೆಲ್ಸ ಇದೆ ನನಗೆ, ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ನೋಡಿ, ವರ್ಕರ್ ಒಬ್ರು ಬರ್ತಾ ಇದ್ರು, ನಾನು ಹೇಳಿದ್ನಲ್ಲ ಮೊನ್ನೆ, ವರ್ಕರ್ ಒಬ್ರು ಬರ್ತಾ ಇದ್ರು, ಇಲ್ಲೇ ಕೇಳ್ಕೊಂಡ್ ಬಂದಿದ್ರು ಅವರು, ಯೂಟ್ಯೂಬ್ ನೋಡ್ಬಿಟ್ಟೇನೆ ಅವ್ರು ಬರ್ತಾ ಇದ್ರು. ಆಕ್ಚುಲಿ ಇವಾಗ ಒಂದ್ ವಾರದಿಂದಾನು ಬರ್ತಾ ಇದ್ರು. ಹೆಂಗೋ ಅವ್ರಿಗೆ ಅಡ್ಜಸ್ಟ್ ಮಾಡಿ ಯಾವ್ದ್ಯಾವ್ದು ಯಾವ್ಯಾವ ತರ ಸ್ಟಿಚ್ ಮಾಡ್ಬೇಕು ಎಲ್ಲ ಹೇಳ್ಕೊಟ್ಟು ಇಟ್ಕೊಂಡಿದ್ದೆ. ಬಟ್ ಅವರು ಏನಂದ್ರೆ ಮುಂಚೆ ಕೆಲಸ ಮಾಡ್ತಿದ್ರಲ್ಲ ಅವರು ಪೀಸ್ ವರ್ಕ್ ಮಾಡ್ತಿದ್ರು. ಅದು ಇವಾಗ ಜಾಸ್ತಿ ಜಾಸ್ತಿ ಕೊಡ್ತಾ ಇದಾರಂತೆ. ಈಗ ಅಲ್ಲಿ ಇಲ್ಲಿ ಎರಡ್ ಕಡೆನೂ ಮಾಡಕ್ ಆಗ್ತಿಲ್ಲ ಅಂತ ಹೇಳಿ ನೋಡಿ ಅವ್ರು ಇವತ್ತಿಂದ ಅವರು ಕೂಡ ಕೈ ಕೊಟ್ಟಿದ್ದಾರೆ. ಉಕ್ಸ್ ಹಾಕೊಡಕ್ಕೆ ಒಬ್ರು ಇದಾರೆ, ಅವರನ್ನ ಹಾಕೊಡ್ತಾರೆ. ಬಟ್ ಇವಾಗ ಸ್ಟಿಚಿಂಗಿಗೆ ಅವ್ರು ಬರ್ತಾ ಇಲ್ಲ. ಇನ್ನ ಒಬ್ರು ಕಾಲ್ ಮಾಡಿದ್ರು ಯೂಟ್ಯೂಬ್ ನೋಡ್ಕೊಂಡೆ.
ಜೆಂಟ್ಸು ಅವರು ಬುಟಿಕ್ ಮಾಡ್ತಿದ್ರಂತೆ. ಬಟ್ ಏನೋ ರೀಸನ್ ಇಂದ ಅವರು ಅದನ್ನ ಸ್ಟಾಪ್ ಮಾಡಿದಾರಂತೆ. ಬಟ್ ಅವ್ರು ಕೇಳೋಷ್ಟು ಪೇಮೆಂಟ್ ಅಂತೂ ಕೊಡಕ್ಕಾಗಲ್ಲ, ಯಾಕಂದ್ರೆ ನಮಗೆ ಅಷ್ಟು ಆದ್ರೆ ಅಲ್ವಾ ಅವರಿಗೆ ಪೇಮೆಂಟ್ ಕೊಡೋದು. ವೀಕ್ಲಿನೇ ಅವರು ತುಂಬಾ ಪೇಮೆಂಟ್ ಕೇಳಿದ್ರು, ವಾರಕ್ಕೆ ವಾರಕ್ಕೆ ತುಂಬಾ ಕೇಳಿದ್ರು. ಬಟ್ ನಮ್ಗೆ ಅಷ್ಟಾಗ್ಬೇಕಲ್ಲ, ಅವರಿಗೆ 40,000 ಸ್ಯಾಲ್ರಿ ಕೊಡ್ಬೇಕಾಗತ್ತೆ ಅವ್ರು ಕೇಳಿರೋ ಲೆಕ್ಕದಲ್ಲಿ ಆ ತಿಂಗ್ಳಿಗೆ. ಹಂಗಾಗಿ ನಮ್ಗೇನು ಸೇವ್ ಆಗುತ್ತೆ ಹೇಳಿ ಅಷ್ಟೊಂದು. ಯಾಕಂದ್ರೆ ನಾನು ಅಮೌಂಟ್ ತಗೋತಾ ಇರೋದೇ ಕಡಿಮೆ ಒಂದ್ ಬ್ಲೌಸಿಗೆ ಇಷ್ಟು ಅಂತ. ಅವ್ರ ರೇಂಜ್ ನೋಡಿದ್ರೆ ಒಂದೊಂದ್ ಬ್ಲೌಸಿಗೆ ನಾನು ಏನಿಲ್ಲ ಅಂದ್ರೂ ಸಿಂಪಲ್ ಬ್ಲೌಸಿಗೆನೆ ಒಂದ್ 600 700 ಈ ತರ ನಾನ್ ಏನಾದ್ರು ಚಾರ್ಜ್ ಮಾಡಿದ್ರೆ ಅವ್ರಿಗೆ ಪೇಮೆಂಟ್ ಅಷ್ಟು ಕೊಡ್ಬೋದು. ಬಟ್ ನಾನೇ ಅಷ್ಟು ತಗೋತಾ ಇಲ್ಲ, ನಾನ್ ತಗೊಳ್ತಾ ಇರೋದೇ ಕಡಿಮೆ. ಅವ್ರಿಗೆ ಹೆಂಗ ಅಷ್ಟು ನೋಡಿ, ಸಿಗೋರು ಈ ತರ ಕೇಳ್ತಾರೆ, ಸಿಕ್ಕಿರೋರ್ಗೆ ಈ ತರ ಪ್ರಾಬ್ಲಮ್ಗಳು, ಏನ್ ಮಾಡೋದು. ಸದ್ಯ ಈಗ ಹೆಂಗೋ ಸದ್ಯಕ್ಕೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ನೋಡೋಣ ಮುಂದೆ ಯಾರಾದ್ರೂ ಸಿಗ್ಬೋದು ಅನ್ಸುತ್ತೆ. ಇದು ತೋರಿಸಿ, ಇದು ನೋಡಿ, ಇದು ಆಕ್ಚುಲಿ ನೋಡಿ, ಇದು ಈ ತರ ಇದೆ ಡಿಸೈನ್. ಇದು ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ ಡಿಸೈನ್. ಅವ್ರ ಶೋಲ್ಡರಿಗೆ ಇದು ಈ ತರ ಡಿಸೈನ್ ಬೇಕು ಅಂತ ಕೇಳಿದ್ರು, ಸ್ಲೀವಿಗೆ ಆ ತರಾನೇ ಮಾಡಿ ಕೊಟ್ಟಿದ್ದೀನಿ, ಮ್ಯಾಚ್ ಮಾಡಿದೀನಿ. ಬಟ್ ಆಕ್ಚುಲಿ ಇದೇ ಬೇರೆ ಇದೇ ಬೇರೆ, ಇದಕ್ಕೂ ಮ್ಯಾಚ್ ಮಾಡಿ ನಾನು ಡಿಸೈನ್ ಮಾಡ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಹಂಗೇನೆ ಇದಕ್ಕೆ ಈ ತರ ಮಾಡಿದೀನಿ ಮಿಷಿನ್ ವರ್ಕ್ ಅಲ್ಲೇನೆ. ಇದೊಂದು ಅವ್ರದೇನೆ, ಅಂದ್ರೆ ಇವಾಗ ತೋರಿಸ್ತಾ ಇರೋದೆಲ್ಲ ಒಬ್ರದೇನೆ, ಇವಾಗ ತಗೊಂಡ್ ಹೋಗ್ತಾರೆ, ಹಂಗಾಗಿ ಅಷ್ಟ್ರಲ್ಲಿ ತೋರ್ಸೋಣ ಅಂತ ಹೇಳಿ ತೋರಿಸ್ತಾ ಇದೀನಿ. ಇಲ್ಲಾಂದಿದ್ರೆ ಇದನ್ನು ಮೇ ಬಿ ವಿಡಿಯೋ ಮಾಡ್ತಾ ಇರ್ಲಿಲ್ಲ ನಾನು, ಬ್ಯುಸಿ ಇದೀನಿ. ಇದೊಂದು can can ಒಂದ್ ಸ್ಟಿಚ್ ಮಾಡ್ಬೇಕು. ಇದು ನೋಡಿ, ಇದು ಎಷ್ಟ್ ಚೆನ್ನಾಗ್ ಬಂದಿದೆ ಇದು ಡಿಸೈನ್, ಪಾಟ್ ನೆಕ್. ಇದಕ್ಕೆ ಬಾರ್ಡರೇ ಇತ್ತು ತುಂಬಾ, ಮೈಸೂರ್ ಸಿಲ್ಕ್ ಸ್ಯಾರಿ, ಅದು ಮೈಸೂರ್ ಸಿಲ್ಕ್, ಇದು ಮೈಸೂರ್ ಸಿಲ್ಕ್ ಸ್ಯಾರಿ. ಹಂಗಾಗಿ ಮತ್ತೆ ಇನ್ನೊಬ್ರದ್ದಿದೆ, ಅವರು ಕೂಡ ತುಂಬಾ ದಿನ ಆಯ್ತು ಕೊಟ್ಟು, ಅವ್ರದ್ದು ಆಕ್ಚುಲಿ ಫಸ್ಟ್ ರೆಡಿ ಮಾಡ್ಕೊಡ್ಬೇಕು ಅವ್ರು, ಈ ವೀಕಲ್ಲಿ ಅವ್ರದ್ದು ಕಂಪಲ್ಸರಿ ರೆಡಿ ಮಾಡ್ಕೊಡ್ಬೇಕು ಮೈಸೂರ್ ಸಿಲ್ಕ್ ಸ್ಯಾರಿ. ಪಾಪ ಒಂದ್ ಸ್ಯಾರಿ ರೆಡಿ ಮಾಡ್ಕೊಟ್ಟೆ ಅರ್ಜೆಂಟಿಗೆ, ಇನ್ನೊಂದು ಹಂಗೆ ಇಟ್ಕೊಂಡಿದೀನಿ. ಈ ತರ ಮಾಡಿದೀನಿ ಟೈಯಿಂಗಿಗೆ, ಮಿಷಿನ್ ವರ್ಕ್ ಅಲ್ಲೇನೆ ಮಾಡಿದೀನಿ ಈ ತರ. ಇಷ್ಟು ಬ್ಲೌಸ್. ಮತ್ತೆ ಇನ್ನೊಂದು ಬ್ಲೌಸ್ ಇದೆ ಆಕ್ಚುಲಿ, ಇದು ಬಂದು ತೋರಿಸ್ತೀನಿ ನಾನು ಒಂದೊಂದು, ಇನ್ನ ಕೆಲವೊಂದು ಇದೆ ಅದನ್ನೆಲ್ಲ ತೋರಿಸ್ತೀನಿ. ಮತ್ತೆ ಟೈಲರ್ಗಳಿಗೆ ಮಾಡ್ಕೊಟ್ಟೆ ತುಂಬಾ ಬ್ಲೌಸಸ್ಸು, ಅದನ್ನ ಹಂಗೇನೆ ಕೊಟ್ಬಿಟ್ಟಿದೀನಿ, ಯಾವ್ದು ವಿಡಿಯೋ ಫೋಟೋಸ್ ಏನು ಮಾಡಿ ತಗೊಂಡಿಲ್ಲ ನಾನು. ಇದು ನೋಡಿ ಆಕ್ಚುಲಿ ಹೆಂಗಿದೆ ಅಂತ ವರ್ಕು. ಇದು ಆಕ್ಚುಲಿ ನಾನು ಮಾಡ್ಕೊಟ್ಟಿರೋದು ಇದು ಯಾರಿಗೆ ಅಂದ್ರೆ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಅವರು. ಅವ್ರು ಆಕ್ಚುಲಿ ಸುವರ್ಣ ಸೂಪರ್ ಸ್ಟಾರಿಗೆ ಅವ್ರಿಗೆ ರಿಯಾಲಿಟಿ ಶೋಗೆ ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಂತ ಹೇಳಿ ಇದನ್ನ ನಾನು ರೆಡಿ ಮಾಡಿದ್ದೀನಿ ಬ್ಲೌಸು. ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ. ಬಟ್ ಫುಲ್ಲು ಪ್ಲೈನ್ ಇದ್ದಿದ್ರೆ ಇನ್ನೂ ಅವ್ರಿಗೆ ಚೆನ್ನಾಗಿ ಕಾಣಿಸ್ತಿತ್ತು ಕಾಂಟ್ರಾಸ್ಟ್ ಬ್ಲೌಸು. ಅದಕ್ಕೋಸ್ಕರ ಇದನ್ನ ರೆಡಿ ಮಾಡಿದ್ದೀನಿ. ಆಕ್ಚುಲಿ ಅವರು ಯಾವತ್ತು ಹೋದ ಸ್ಯಾಟರ್ಡೇನೆ ಅವರಿಗೆ ಶೂಟಿಂಗ್ ಇತ್ತು, ಮತ್ತೆ ಏನಕ್ಕೂನು ಅದು ಶೂಟಿಂಗು ಕ್ಯಾನ್ಸಲ್ ಆಯ್ತು. ಮತ್ತೆ ಈ ವೀಕಲ್ಲಿ ಇದೆ ಅಂತ ಹೇಳಿದ್ರು, ಅದಕ್ಕೇನೆ ಅವ್ರದ್ದು ರೆಡಿ ಮಾಡಿದ್ದೀನಿ. ಅವ್ರು ಮೇ ಬಿ ಇವತ್ತು ಬಂದು ತಗೊಂಡು ಹೋಗ್ಬೋದು ಅನ್ಸುತ್ತೆ. ಅದಕ್ಕೆ ಇದೊಂದು ಬ್ಲೌಸ್ನ ತೋರಿಸ್ತಾ ಇದ್ದೀನಿ ನೋಡಿ, ಈ ತರ ಇದೆ ವರ್ಕ್. ಓಕೆನಾ, ತುಂಬಾ ಚೆನ್ನಾಗಿ ಬಂದಿದೆ ಇದನ್ನು ಕೂಡ. ಮತ್ತೆ ಇನ್ನು ಕೆಲವೊಂದು ಅಷ್ಟು ಬ್ಲೌಸಸ್ ಇದೆ, ಅದನ್ನೆಲ್ಲ ನಾನು ತೋರಿಸ್ತೀನಿ. ಆಮೇಲೆ ಇದೊಂದು ಡಿಸೈನ್ ಆಕ್ಚುಲಿ ಇದು ಟೈಲರಿಗೆನೆ ಮಾಡಿರೋದು. ಇದು ಏನಾಗಿದೆ ಅಂದ್ರೆ ತುಂಬಾ ಬ್ರಾಡ್ ಆಗಿದೆ. ಇದನ್ನ ಈಗ ನಾನು ರೀಸೈಜ್ ಮಾಡಿಸ್ಕೊಳ್ಳಿಲ್ಲ, ಅವ್ರು ಇರೋದೇ ಸಣ್ಣ ಇದ್ದಾರೆ. ಇದು ತುಂಬಾ ಬ್ರಾಡ್ ಆಗಿದೆ. ಸ್ಲೀವಿಗೆ ಬಂದು ಈ ತರ ಇದೆ ವರ್ಕು. ಇದನ್ನ ನಾನು ಇವಾಗ ಏನ್ ಮಾಡ್ಬೇಕು ಅಂದ್ರೆ ಆ ರಾಲ್ಸನ್ ಮಿಷಿನ್ ಅಲ್ಲಿ ರೆಡಿ ಮಾಡ್ಬೇಕು. ಇದು ಏನ್ ಇದು ಬ್ರಾಡ್ ಇದೆಯಲ್ಲ, ಇದನ್ನ ಸ್ವಲ್ಪ ಬೇರೆ ತರ ಅದ್ರಲ್ಲಿ ಸ್ವಲ್ಪ ಡಿಸೈನ್ ಹಾಕಿ ಇದನ್ನ ಬ್ರಾಡ್ನ ಕಡಿಮೆ ಮಾಡಿ ಕೊಡ್ಬೇಕು. ಏನಂದ್ರೆ ನೀವು ರಾಲ್ಸನ್ ಮಿಷಿನ್ ಅಲ್ಲಿ ವರ್ಕ್ ಮಾಡೋದನ್ನ ಕಲ್ತ್ಕೊಂಡ್ರೆ ನೋಡಿ, ಏನಾದ್ರೂ ಈ ತರ ಮಿಸ್ಟೇಕ್ ಆಗಿದ್ರೆ ಬ್ರಾಡ್ ಜಾಸ್ತಿ ಆಗೋದು, ಕಡಿಮೆ ಆಗೋದು, ಒಂದ್ ಸ್ವಲ್ಪ ಲೆಂತ್ ಜಾಸ್ತಿ ಬೇಕಾಗಿರುತ್ತೆ, ಈ ತರ ಎಲ್ಲ. ಆಮೇಲೆ ಬಾಲ್ ಚೈನ್, ಸ್ಟೋನ್ ಚೈನ್ ಹಾಕ್ಬೇಕಾಗಿರುತ್ತೆ. ಈ ತರ ಎಲ್ಲ ಪ್ರಾಬ್ಲಮ್ ಇದ್ದಾಗ ನೀವು ಏನಂದ್ರೆ ರಾಲ್ಸನ್ ಮಿಷಿನ್ ಅಲ್ಲಿ ಆರಾಮಾಗಿ ರೆಡಿ ಮಾಡ್ಕೋಬಹುದು. ಈಗ ಅದ್ರಲ್ಲಿ ನಾನು ಇದನ್ನ ರೆಡಿ ಮಾಡಿ ಸ್ವಲ್ಪ ಬ್ರಾಡ್ ಕಡಿಮೆ ಮಾಡಿ ಕೊಡ್ಬೇಕು. ಆಕ್ಚುಲಿ ಮೊನ್ನೆನೆ ವರ್ಕ್ ಮಾಡಿ ಆಯ್ತು, ಬಟ್ ಇದಕ್ಕೋಸ್ಕರ ಇದನ್ನ ಹಂಗೆ ಪೆಂಡಿಂಗ್ ಇಟ್ಕೊಂಡಿದ್ದೀನಿ, ಅವ್ರಿಗೆ ಕೊಡ್ಬೇಕು. ಅಷ್ಟ್ರಲ್ಲಿ ಇವತ್ತು ನೋಡ್ಬೇಕು, ಇದನ್ನ ರೆಡಿ ಮಾಡಿ ಅವರಿಗೆ ಈ ಬಟ್ಟೆಗಳನ್ನೆಲ್ಲ ಇವಾಗ ಏನ್ ತೋರಿಸ್ದೆ ಈ ಬಟ್ಟೆಗಳನ್ನೆಲ್ಲ ಅವರಿಗೆ ಕೊಟ್ಟು ಆಮೇಲೆ ಇದನ್ನ ಮಾಡ್ಬೇಕು. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಅದು ಈ ಲೆಹೆಂಗಾ ಎಲ್ಲ ತಗೊಂಡೋಗಕ್ಕೆ ತಗೊಂಡ್ ಹೋಗ್ತಾರಲ್ಲ ಅಂತ ಹೇಳಿ ಅಷ್ಟ್ರಲ್ಲಿ ತೋರ್ಸೋಣ ಅಂತ. ಯಾಕಂದ್ರೆ ಈಗ ನೆಕ್ಸ್ಟ್ ಇದಾದ ತಕ್ಷಣ ಇನ್ನೂ ಕೆಲವೊಂದು ಬ್ಲೌಸಸ್ ವರ್ಕ್ ಮಾಡೋದಿದೆ. ಮೊನ್ನೆ ಯಾರೋ ತುಂಬಾ ಶ್ರೀನಗರದಿಂದ ಬಂದು ಕೊಟ್ಟೋಗಿದ್ದಾರೆ, ಅವ್ರದ್ದು ಒಂದು ಬ್ಲೌಸ್ ವರ್ಕ್ ಹಾಕ್ಬೇಕು ಆಕ್ಚುಲಿ, ಅವ್ರು ನಾಳೆ ಕಳಿಸ್ಬೇಕು. ಅದಲ್ದಲೆ ಮತ್ತೆ ಹುಳಿಮಾವಿಂದ 8-9 ಏನೋ ಬ್ಲೌಸ್ ಕೊಟ್ಟೋಗಿದ್ದಾರೆ, ಅವು ಕೂಡ ವರ್ಕ್ ಹಾಕ್ಬೇಕು. ಎಲ್ಲ ವರ್ಕು ಅದಾದ ತಕ್ಷಣ ಮದ್ವೆ ಬ್ಲೌಸ್ಗಳಿದೆ, ಅದು ನೆಕ್ಸ್ಟ್ ಸಂಡೇ ಕೊಡ್ಬೇಕು. ಮದ್ವೆದು ತುಂಬಾ ಇದೆ ಅದು ಮದ್ವೆ ಬ್ಲೌಸ್ಗಳು. ಹಂಗಾಗಿ ಈ ಕಡೆಗೆಲ್ಲೂ ಟೈಮ್ ಕೊಡಕ್ಕೆ ಆಗ್ತಾ ಇಲ್ಲ ನನಗೆ. ಓಕೆನಾ, ಇನ್ನು ನಾನ್ ಮಾಡಿರೋ ಬ್ಲೌಸ್ಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ.
ನೋಡಿ, ಆ್ಯಕ್ಚುಲಿ ಇದು ಒಂದು ಯೂಟ್ಯೂಬಲ್ಲಿ ನೋಡಿ ಎಲ್ಲಿಂದ ಇಳಕಲ್ಲಿಂದ ಅವರು ಕೊಟ್ಟು ಕಳಿಸಿದ್ರು, ಅಂದರೆ ಕೊರಿಯರ್ ಮಾಡಿದರು. ಅವ್ರದ್ದು ಬ್ಲೌಸ್ ಇದು. ಇದೊಂದು ಅದೊಂದು ಎರಡು ಕೊಟ್ಟು ಕಳಿಸಿದ್ರು. ಮತ್ತು ಇದೊಂದು ಸೀಮಂತಕ್ಕೆ ಅಂತ ಹೇಳಿ ವರ್ಕ್ ಮಾಡಿ ಸ್ಟಿಚ್ ಮಾಡಿರೋದು. ಇದು ಕೂಡ ತುಂಬಾ ಚೆನ್ನಾಗಿದೆ ಡಿಸೈನು, ತುಂಬ ಚೆನ್ನಾಗಿ ಬಂತು. ಪಾಟ್ ನೆಕ್ಕು, ಇದಕ್ಕೆ ಈ ಥರ ಬೀಡ್ಸ್ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಆಮೇಲೆ ನೆಕ್ಸ್ಟು ಇವ್ರದ್ದು ತುಂಬ ಬ್ಲೌಸಸ್ ಇತ್ತು, ವರ್ಕ್ ಬ್ಲೌಸು, ಮಿಷಿನ್ ವರ್ಕ್ದು. ಅದು ಯಾವುದು ನಾನು ಫೋಟೋಸ್ ತೊಗೊಂಡಿಲ್ಲ ನಿಮಗೆ, ಮತ್ತು ವರ್ಕ್ ಮಾಡಿರೋ ತೋರಿಸಿದ್ನ ಏನೋ ಗೊತ್ತಿಲ್ಲ. ಇದು ಒಂದು ಹ್ಯಾಂಡ್ ವರ್ಕು, ಇದನ್ನು ಹ್ಯಾಂಡ್ ವರ್ಕ್ ಮಾಡಿಸಿಕೊಟ್ಟೆ. ಬಟ್ ಹ್ಯಾಂಡ್ ವರ್ಕು ಕಂಪೇರ್ ಮಾಡಿದರೆ ಮಿಷಿನ್ ವರ್ಕಿಗೆ ಹೆವಿ ರೇಟ್ ಇದು. ಮತ್ತು ಇದು ಕೂಡ ತುಂಬ ಚೆನ್ನಾಗಿ ಬಂತು. ಅವರಿಗೆ ಡಿಸೈನು ಇದು ಮಾಡಿ ಸ್ಟಿಚ್ ಮಾಡಿ ಕೊಟ್ಟೆ. ನಿಮಗೆ ಅದೇ ನಾನು ತುಂಬ ದಿನ ಆಯ್ತಲ್ವ ವಿಡಿಯೋ ಹಾಕಿ, ಹಾಗಾಗಿ ತೋರಿಸಿರ್ಲಿಲ್ಲ ಅಷ್ಟೇ. ಇದು ಕೂಡ ತುಂಬಾ ಚೆನ್ನಾಗಿ ಬಂತು ಬ್ಲೌಸು ಡಿಸೈನು. ಇದಕ್ಕೆ ಸ್ವಲ್ಪ ಸೆಂಟ್ರಲ್ಲಿ ಸ್ಟೋನ್ಸ್ ಹಾಕೋದಿತ್ತು, ಹಾಗಾಗಿ ಸ್ಟೋನ್ ಹಾಕಿ ಬ್ಲೌಸ್ನ ರೆಡಿ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಬಂತು ಇದು ಡಿಸೈನು. ನೆಕ್ಸ್ಟು ಇದು ಅಷ್ಟೇ, ಇದು ಒಂದು ನಾನು ಒಬ್ರಿಗೆ ಮಾಡಿಕೊಟ್ಟೆ. ಇದು ತುಂಬ ಜನ ಕೇಳ್ತಾ ಇದ್ದಾರೆ ಡಿಸೈನು, ಅಂದರೆ ತುಂಬ ಚೆನ್ನಾಗಿದೆ ಅಂತೇಳಿ ತುಂಬ ಜನ ಇದೇ ವರ್ಕು ಮಾಡಿಸ್ಕೋತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿತ್ತು ಇದು ಡಿಸೈನು. ನೋಡಿದ್ರಲ್ವ, ಇವಾಗ ಇದೊಂದು ಬ್ಲೌಸು ಸಿಂಪಲ್ಲಾಗಿ ಮಾಡಿರೋದು. ಆ್ಯಕ್ಚುಲಿ ಯಾವ ಥರ ಇದೆ ಅಂದರೆ ಮ್ಯಾಂಗೋ ಡಿಸೈನು ನೋಡಿ, ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಡಿಸೈನು. ಸ್ಟಿಚಿಂಗ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಆ್ಯಕ್ಚುಲಿ ನಾನು ಸ್ಟಿಚ್ ಮಾಡೋದಲ್ಲ, ಇದು ಟೈಲರಿಗೆ ಕೊಡಬೇಕು, ಅವರು ಸ್ಟಿಚ್ ಮಾಡ್ತಾರೆ. ಅವರಿಗೆ ಅಂತೇಳಿ ಸಿಂಪಲ್ಲಾಗಿ ಮಾಡೋಕ್ಕೆ ಹೇಳಿದರು, ಹಾಗಾಗಿ ಸಿಂಪಲ್ಲಾಗಿ ಮಾಡಿದ್ದೀನಿ. ಇದಕ್ಕೆ ಮಲ್ಟಿ ಕಲರ್ ಥ್ರೆಡ್ನ ಯೂಸ್ ಮಾಡಿ ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಆ್ಯಕ್ಚುಲಿ ಇದೇನಿದೆ ಇದು ಲೆಹೆಂಗಾ, ಇದು 3 ಲೆಹೆಂಗಾ ಕೊಟ್ಟಿದ್ದರು. ಅಂದರೆ ರೆಡಿಮೇಡು ಬರುತ್ತಲ್ವ ಆ ಥರ. ರೆಡಿಮೇಡ್ ಅಂದರೆ ಆನ್ಲೈನಲ್ಲೇ ನಾವು ಶಾಪಿಂಗ್ ಮಾಡೋದು. ಸ್ಕರ್ಟು ಫುಲ್ ಸ್ಟಿಚ್ ಮಾಡಿರೋದು ನಾನೇ. 2 ರೆಡಿ ಆಗಿದೆ ಆಲ್ರೆಡಿ, ಇನ್ನೊಂದು ಸ್ಕರ್ಟ್ ಮಾತ್ರ ಸ್ಟಿಚ್ ಮಾಡಬೇಕು. ಅದು ನಾರ್ಮಲ್ ಬ್ಲೌಸು ಸ್ಟಿಚ್ ಮಾಡಿರೋದ್ರಿಂದ ಅದು ಯಾವುದನ್ನು ನಾನು ನಿಮಗೆ ತೋರಿಸಿಲ್ಲ. ಅಂದರೆ normal boat neck princess cut ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದೆಲ್ಲ ಇನ್ನು ನಾರ್ಮಲ್ ಬ್ಲೌಸಸ್ಸು. ನಾರ್ಮಲ್ ಬ್ಲೌಸಸ್ ಎಲ್ಲ ನಾನು ನಿಮಗೆ ತೋರಿಸ್ತಾ ಇಲ್ಲ, ವರ್ಕ್ ಮಾಡಿರೋ ಬ್ಲೌಸಸ್ ಅಷ್ಟೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾರ್ಮಲ್ ಬ್ಲೌಸಸ್ ಎಲ್ಲ ನಾನು ನಿಮಗೆ ಯಾವುದನ್ನು ತೋರಿಸ್ತಾ ಇಲ್ಲ, ಓಕೆನಾ? ಹಾಗಾಗಿ ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.